ನಮಸ್ಕಾರ ಸ್ನೇಹಿತರೆ, welcome to our channel. ನಾನು ನಿಮ್ಮ ಗೀತಾ. ಸ್ನೇಹಿತರೆ, ಇವತ್ತಿನ ವ್ಲಾಗಲ್ಲಿ ನಾಗರ ಪಂಚಮಿಯ ವಿಶೇಷವಾದ ತಂಬಿಟ್ಟನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಗೋಧಿ ಮತ್ತು ಕಡಲೆಬೇಳೆನ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಅರ್ಧ ಬೌಲಷ್ಟು ತೊಗೊಂಡಿದ್ದೀನಿ. ಸೊ ಅದನ್ನು ಇವಾಗ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಕೆಂಪಗಾಗೋವರೆಗೂ ನಾವು ಹುರ್ಕೋಬೇಕಾಗುತ್ತೆ ಒಂದೊಂದಾಗಿ. ಕಡಲೆಬೇಳೆ ಸಪ್ರೇಟು ಮತ್ತು ಗೋಧಿ ಇವೆರಡನ್ನೇ ತೊಗೊಳ್ತಾ ಇರೋದು ಇಂಗ್ರೀಡಿಯೆಂಟ್ಸು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಇದನ್ನು ಒಂದು ಒಂದೊಂದು ಸೈಡು ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ ಇದು ತಂಬಿಟ್ಟನ್ನು. ಬಟ್ ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ಅಂತಂದರೆ ನಾಗರ ಪಂಚಮಿಗೆ ಈ ತಂಬಿ ಈ ಥರನೇ ಜಾಸ್ತಿ ಮಾಡೋದು. ಸಿಂಪಲಾಗಿ ಮಾಡೋದು ತುಂಬ ಟೇಸ್ಟಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಯಾವ ಥರ ಅಂತಂದರೆ ಚೆನ್ನಾಗಿ ಕೆಂಪಿಗೆ ಇದನ್ನು ನಾವು ಹುರ್ಕೋಬೇಕಾಗುತ್ತೆ ಗೋಧಿನ. ನೋಡಿ, ಈ ಥರ ಅದು ಸಿಡಿಬೇಕು, ಚಟ ಚಟ ಅಂಥೇಳಿ ಸಿಡಿಬೇಕು. ಸೊ ಅದನ್ನು ಹುರ್ಕೊಂಡಾದಮೇಲೆ ಸಪ್ರೇಟಾಗಿ ಮತ್ತೆ ಇವಾಗ ಕಡಲೆನ ನಾವು ಹಾಕ್ತಾಯಿದ್ದೀವಿ. ಕಡಲೆನೂ ಅಷ್ಟೇ ಬೇಳೆ ಬರುತ್ತಲ್ವ, ಪುಟಾಣಿ ಬೇಳೆ ಬರೋವರೆಗೂ ನಾವು ಸ್ವಲ್ಪ ಚೆನ್ನಾಗಿ ಹುರಿಬೇಕಾಗತ್ತೆ. ಕೆಂಪಾಗೋವರೆಗೂ ಹುರ್ಕೊಂಡು ನಾವು ಇದನ್ನು ಗಿರಣಿಗೆ ಹಾಕಿಸ್ಕೊಂಬರ್ಬೇಕು. ಇಲ್ಲ ಅಂತಂದರೆ ನೀವು ಮಿಕ್ಸಿಲೇ ಸ್ವಲ್ಪ ಹಾಕ್ಕೊಳ್ತೀನಿ ಅಂದರೆ ಮಿಕ್ಸಿಗೇನು ಹಾಕ್ಕೋಬೋದು, ಪೌಡ್ರು ಮಾಡ್ಕೋಬೋದು. ಬಟ್ ನಾವಿಲ್ಲಿ ಗಿರಣಿಗೆ ಹಾಕಿಸ್ಕೊಂಡು ಬಂದಿರೋದು. ಸ್ವಲ್ಪ ತಣ್ಣಗಾದಮೇಲೆ ಗಿರಣಿಗೆ ಹಾಕಿಸ್ಕೊಂಡು ಬಂದಾದಮೇಲೆ ನಾವು ಒಂದು ಬೌಲಷ್ಟು ಇಲ್ಲಿ ಹಿಟ್ಟನ್ನು ತಗೋತಾ ಇರೋದು. ಮತ್ತು ನೋಡ್ಬೋದು ನೀವು, ಈ ಥರ ಹಿಟ್ಟಾಗಿದೆ, ಅದು ಹುರಿದಿರೋ ಹಿಟ್ಟಿದು. ಇದು ಬಂದ್ಬಿಟ್ಟು ಸಣ್ಣ ಬೌಲಲ್ಲಿ ಇಷ್ಟು ಬೆಲ್ಲನ ತೊಗೊಂಡಿರೋದು. ಇವೆರಡೇ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು ಫ್ರೆಂಡ್ಸ್, ಚೆನ್ನಾಗಾಗುತ್ತೆ ಇದು ತಂಬಿಟ್ಟು. ಒಂದು ಪಾತ್ರೆ ಇಟ್ಕೊಳ್ಳಿ ಬಿಸಿ ಮಾಡ್ಕೊಳ್ಳೋದಕ್ಕೆ. ಸೊ ಪಾತ್ರೆ ಇಟ್ಟು ಡೈರೆಕ್ಟಾಗಿ ಬೆಲ್ಲನ ಹಾಕಿಬಿಟ್ಟು ಇವಾಗ ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರೇನು ಬೇಕಾಗಿಲ್ಲ ಇದಕ್ಕೆ. ಒಂದು ಕಪ್ಪಷ್ಟು ನಾವು ಬೆಲ್ಲ ಹಾಕಿದ್ರೆ ಅದರ ಅರ್ಧ ಕಪ್ಪಷ್ಟು ವಾಟರ್ನ ನಾವು ಹಾಕಿ ಚೆನ್ನಾಗಿ ಬೆಲ್ಲ ಕರಗೋವರೆಗೂ ನಾವು ಕೈ ಆಡಿಸ್ತಾ ಇರಬೇಕಾಗತ್ತೆ. ಇದಕ್ಕೇನು ಪಾಕ ಬರೋ ಅವಶ್ಯಕತೆ ಇಲ್ಲ, ಜಸ್ಟ್ ಇದು ಬೆಲ್ಲ ಎಲ್ಲನೂ ಕರಗಿದ್ರೆ ಸಾಕಾಗುತ್ತೆ. ಬೇಕಂದರೆ ನೀವು ಇದನ್ನು ಏನಾದರೂ ಬೆಲ್ಲದಲ್ಲಿ ಏನಾದರೂ ಕಸ ಅದಿರುತ್ತೆ ಸೋಸ್ಕೋಬೋದು. ಇಲ್ಲ ಡೈರೆಕ್ಟ್ ಕಸ ಏನಿಲ್ಲ ಅಂತಂದರೆ ಡೈರೆಕ್ಟಾಗಿ ಇದನ್ನು ನಾವು ಏನು ಪೌಡರ್ ತೊಗೊಂಡಿರ್ತೀವಲ್ಲ ಹಿಟ್ಟು, ಅದಕ್ಕೆ ಡೈರೆಕ್ಟಾಗಿ ಬಿಸಿ ಬಿಸಿದನ್ನೇ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಕಲಿಸ್ಬಿಡಿ. ಒಂದೇ ಸರಿಗೆ ಹಾಕ್ಕೊಳ್ಬೇಡಿ, ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ ನೋಡಿ ಅಷ್ಟು ಮಾತ್ರನ ಮೆಜರ್ಮೆಂಟ್ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕಿ ಕೈ ಆಡಿಸ್ತಾ ಬನ್ನಿ. ನಾವು ಸ್ವಲ್ಪ ಸ್ವಲ್ಪ ಹಾಕಿ ಇದರಲ್ಲಿ ತಿರುಗಿಸ್ತಾ ಇರೋದು. ಒಂದೇ ಸರಿ ಹಾಕಿದ್ರೆ ಮೆತ್ತಗಾಗ್ಬಿಡುತ್ತೆ, ಇಲ್ಲ ಅಂತಂದರೆ ಅಷ್ಟೂ ಜಾಸ್ತಿ ಹಿಟ್ಟು ತೊಗೊಂಡು ನಾವು ಅದಕ್ಕೆ ಅಂದರೆ ಸ್ವಲ್ಪ ಪಾಕ ಕಡಿಮೆ ಬೀಳ್ಬೋದು, ಬೆಲ್ಲದ ಪಾಕ ಕಡಿಮೆ ಬೀಳ್ಬೋದು. ಅದಕ್ಕೆ ನಾವು ಸ್ವಲ್ಪ ಹಿಟ್ಟನ್ನು ತೊಗೊಂಡು ಬೆಲ್ಲದ ಪಾಕ ಏನಿರುತ್ತಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಕಲಿಸ್ಬೇಕಾಗತ್ತೆ. ಇದನ್ನು ಆರಿದ ಮೇಲೆ ಮಾಡಬೇಡಿ ಪಾಕನ, ಸ್ವಲ್ಪ ಬಿಸಿ ಇದ್ದಾಗಲೇ ಈ ಥರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಹಂತದಲ್ಲಿ ನಾವು ಏಲಕ್ಕಿ ಪುಡಿನ ಹಾಕ್ಕೋಬೇಕು. ನನಗೆ ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ ಅದು, ಬಟ್ ಏಲಕ್ಕಿ ಪುಡಿನ ಜಜ್ಜಿಬಿಟ್ಟು ಹಾಕಿದೆ ಇದಕ್ಕೆ. ಸೊ ಈ ತ ಈ ಹಂತದಲ್ಲಿ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಪಾಕದಲ್ಲಾದರೂ ನಾವು ಏಲಕ್ಕಿ ಪುಡಿನ ಹಾಕ್ಕೋಬೋದು. ನಾ ಪ ಇದು ಏನು ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಂಡಿದ್ದೆ ನೋಡಿ. ಸೊ ಈ ಥರ ಗಟ್ಟಿ ಇದ್ದರೆ ಸಾಕು. ಆವಾಗಲೇ ನಾವು ಚಿಕ್ಕ ಚಿಕ್ಕದಾಗಿ ಉಂಡಿನ ಅಂದರೆ ತಂಬಿಟ್ಟು ಉಂಡೆನ ರೆಡಿ ಮಾಡ್ಕೋಬೋದು. ಸೊ ಉದ್ದುದ್ದಾಗಿ ಮಾಡ್ಕೋಬೋದು, ಇಲ್ಲ ನೀವು ರೌಂಡ್ ಶೇಪಲ್ಲಿ ಮಾಡ್ಕೊಳ್ತೀನಿ ಅಂದರೆ ಹೆಂಗಾದರೂ ನಿಮ್ಗೆ ಹೆಂಗೆ ಅನಿಸುತ್ತೆ ನೋಡಿ ಆ ಥರ ಮಾಡ್ಕೋಬೋದು. ಸೊ ಸಿಂಪಲಾಗಿ ಎರಡು ನಿಮಿಷದಿಂದ ಮೂರು ನಿಮಿಷದ ಒಳಗಡೆ ಇದು ಮುಗಿದ್ಬಿಡುತ್ತೆ ನಿಮಗೆ ತಂಬಿಟ್ಟು ಮಾಡ್ಕೊಳ್ಳೋದು. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ತುಪ್ಪದ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಈ ತಂಬಿಟ್ಟನ್ನ ಹೇಳ್ಬೋದು. ಯಾರೆಲ್ಲ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಅವ್ರಿಗೂ thanks ಹೇಳ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.